ಶ್ರೀ ಅನಂತ padmanabha ಚತುರ್ದಶಿ ಮತ್ತು ವ್ರತಕಥೆ. ಮಹಾವಿಷ್ಣುವು ರಂಗಧಾಮ ರೂಪವಾಗಿ ಅವತರಿಸಿದ ದಿನವನ್ನು ಅನಂತ ಚತುರ್ದಶಿ ಎಂದು ಕರೆಯಲಾಗುತ್ತದೆ. ಶೇಷಶಾಯಿಯಾಗಿ ನಾಭಿ ಕಮಲದಲ್ಲಿ ಬ್ರಹ್ಮನನ್ನು ಸೃಷ್ಟಿಸಿ ಜಗತ್ತಿನ ಕಲ್ಯಾಣಕ್ಕಾಗಿ ಅನಂತ ಪದ್ಮನಾಭನೆಂಬ ಹೆಸರಿನಿಂದ ತನ್ನ ಮಹಿಮೆ ತೋರಿಸುವ ಭಗವಂತನನ್ನು ವ್ರತಾಚರಣೆಯೊಂದಿಗೆ ಪೂಜಿಸಲಾಗುತ್ತದೆ. ಅನಂತನ ದಾರಗಳೆಂಬ ರಕ್ಷಾಸೂತ್ರಗಳನ್ನು ಈ ದಿನ ಕೈಗಳಿಗೆ ಕಟ್ಟಿಕೊಳ್ಳಲಾಗುತ್ತದೆ. ಇದು ಬಹು ಪವಿತ್ರವಾದ ವ್ರತವಾಗಿದೆ. ಈ ಅನಂತ padmanabha ವ್ರತಕಥೆಯು ಹೀಗೆ ತೆರೆದುಕೊಳ್ಳುತ್ತದೆ. ವನವಾಸದ ಕಾಲದಲ್ಲಿ ಅರಣ್ಯದಲ್ಲಿ ಕಷ್ಟಪಡುತ್ತಿದ್ದ ಪಾಂಡವರಿಗೆ ಶ್ರೀಕೃಷ್ಣನ ದರ್ಶನವಾಯಿತು. ಕೃಷ್ಣನಿಗೆ ತಮ್ಮಿಂದ ಸಾಧ್ಯವಾದ ರೀತಿಯಲ್ಲಿ ಆತಿಥ್ಯವನ್ನು ಮಾಡಿ ಅವನ ಪಾದಗಳಿಗೆ ವಂದಿಸಿ ಕುಶಲೋಪರಿ ವಿಚಾರಿಸುತ್ತಾ ಕುಳಿತಿರುವಾಗ ಧರ್ಮರಾಯನು, ಕೃಷ್ಣ, ನನ್ನ ತಮ್ಮಂದಿರು ಹಾಗೂ ಹೆಂಡತಿಯೊಂದಿಗೆ ಈ ವನವಾಸದಲ್ಲಿ ಅತ್ಯಂತ ಕಷ್ಟವನ್ನು ದುಃಖವನ್ನೂ ಅನುಭವಿಸುತ್ತಿದ್ದೇನೆ. ಈ ದುಃಖ ಸಾಗರವನ್ನು ದಾಟುವ ಬಗೆ ಹೇಗೆ ಎಂದು ನೀನೇ ಹೇಳಬೇಕು ಎಂದು ಕೇಳುತ್ತಾನೆ. ಆಗ ಶ್ರೀಕೃಷ್ಣನು, ಧರ್ಮರಾಯನೇ, ಪುರುಷರಿಗೂ ಸ್ತ್ರೀಯರೆಲ್ಲರಿಗೂ ಸಕಲ ಇಷ್ಟಾರ್ಥ ಸಿದ್ಧಿ ಕೊಡುವಂತಹ ಅನಂತ ವ್ರತವೆಂಬ ಒಂದು ವ್ರತವಿದೆ. ಇದನ್ನು ಆಚರಿಸುವವರಿಗೆ ಅಪರಿಮಿತವಾದ ಕೀರ್ತಿ, ಐಶ್ವರ್ಯ, ಮಂಗಳ, ಸೌಖ್ಯಗಳೆಲ್ಲವೂ ದೊರಕುತ್ತದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಲ್ಲಿ ಈ ವ್ರತವನ್ನು ಮಾಡಬೇಕು ಎಂದು ಹೇಳುತ್ತಾನೆ. ಆಗ ಧರ್ಮರಾಯನು, ಕೃಷ್ಣ ಪರಮಾತ್ಮನೇ, ನೀನು ಹೇಳಿದ ಅನಂತವೆಂಬ ದೈವ ಯಾವುದು? ನಾಗಲೋಕದ ಅಧಿಪತಿಯಾದ ಆದಿಶೇಷನೇ, ಅನಂತನೆಂಬ ಹೆಸರುಳ್ಳ ಸರ್ಪವೇ, ಅಥವಾ ಸೃಷ್ಟಿಕರ್ತನಾದ ಬ್ರಹ್ಮದೇವನೇ? ಅನಂತನೆಂದರೆ ಯಾರು ಎಂದು ದಯಮಾಡಿ ತಿಳಿಸು ಎನ್ನುತ್ತಾನೆ. ಆಗ ಕೃಷ್ಣನು ನಸುನಕ್ಕು, ಧರ್ಮರಾಯನೇ, ನನ್ನನ್ನು ನಾನಾ ರೂಪಗಳಲ್ಲಿ ಭಾವಿಸಿಕೊಂಡು ನಾನಾ ಹೆಸರುಗಳಿಂದ ಕರೆಯುತ್ತಾರೆ, ಅಂತೆಯೇ ಅನಂತನೂ ನಾನೇ ಆಗಿದ್ದೇನೆ ಎನ್ನುತ್ತಾನೆ. ಭಗವಂತ, ಈ ವ್ರತವನ್ನು ಆಚರಿಸಿದರೆ ಯಾವ ಫಲ ಉಂಟಾಗುತ್ತದೆ? ಯಾವ ರೀತಿಯ ದಾನವನ್ನು ಕೊಡಬೇಕು? ಭೂಲೋಕದಲ್ಲಿ ಯಾರು ಈ ವ್ರತವನ್ನು ಆಚರಿಸಿ ಪ್ರಸಿದ್ಧಿ ಪಡೆದಿದ್ದಾರೆ? ಎಲ್ಲವನ್ನು ವಿವರಿಸಿ ಹೇಳು ಎನ್ನುತ್ತಾನೆ ಧರ್ಮರಾಯ. ಆಗ ಕೃಷ್ಣನು, ಕೇಳು ಧರ್ಮರಾಯ, ಹಿಂದೆ ಕೃತಯುಗದಲ್ಲಿ ಸುಮಂತನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಅವನು ವಸಿಷ್ಠ ಗೋತ್ರದವನಾಗಿದ್ದು ಅಧ್ಯಯನ ಸಂಪನ್ನನಾಗಿದ್ದನು. ಅವನು ಭೃಗುಮುನಿಯ ಮಗಳಾದ ದೀಕ್ಷೆ ಎಂಬ ಕನ್ಯೆಯನ್ನು ಮದುವೆ ಮಾಡಿಕೊಂಡನು. ಆ ದೀಕ್ಷಾದೇವಿಯ ಗರ್ಭದಲ್ಲಿ ಶೀಲೆ ಎಂಬ ಮಗಳು ಹುಟ್ಟಿದಳು. ದೀಕ್ಷೆ ಕೆಲವು ದಿನಗಳಲ್ಲಿಯೇ ಪಾಪ ಜ್ವರದ ಕಾರಣ ತೀರಿಕೊಂಡು ಬಿಟ್ಟಳು.
ಸುಮಂತನು ಅಗ್ನಿಹೋತ್ರಾದಿ ಕರ್ಮಗಳು ಲೋಪವಾಗದೇ ಇರಲೆಂಬ ಕಾರಣಕ್ಕೆ ಕರ್ಕಶಿ ಎಂಬ ಇನ್ನೊಬ್ಬ ಹೆಣ್ಣನ್ನು ಮದುವೆಯಾದನು. ಕರ್ಕಶಿಯು ಆಚಾರಹೀನಳಾಗಿದ್ದಳು. ಶೀಲೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಶೀಲೆಯು ಕಷ್ಟವನ್ನು ಅನುಭವಿಸುತ್ತಿದ್ದರೂ ಶ್ರದ್ಧಾಭಕ್ತಿಗಳಿಂದ ದೇವರ ಪೂಜೆಗಳನ್ನು ಮಾಡುತ್ತಿದ್ದಳು. ತಂದೆಯಾದ ಸುಮಂತನಿಗೆ ಮಗಳು ವಿವಾಹಯೋಗ್ಯವಾದ ವಯಸ್ಸಿಗೆ ಬಂದಿರುವಳೆಂಬ ಅರಿವಾಯಿತು. ಯೋಗ್ಯನಾದ ಗಂಡಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕೆಂದು ಯೋಚಿಸುತ್ತಿದ್ದನು. ಕೌಂಡಿನ್ಯ ಮಹಾಮುನಿಯು ಕೆಲವು ಕಾಲ ತಪಸ್ಸು ಮಾಡಿ ತರುವಾಯ ವಿವಾಹವನ್ನು ಮಾಡಿಕೊಳ್ಳಬೇಕೆಂಬ ಇಚ್ಛೆಯಿಂದ ತಿರುಗುತ್ತಿದ್ದು ಅವನು ಸುಮಂತನ ಕಣ್ಣಿಗೆ ಬಿದ್ದನು. ಅವನ ತಪೋಮಹಿಮೆಯನ್ನೂ ಜ್ಞಾನವನ್ನೂ ಕಂಡು ಸುಮಂತನು ತನ್ನ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿದನು. ಮಗಳನ್ನು ಗಂಡನೊಂದಿಗೆ ಕಳುಹಿಸುವಾಗ ಏನಾದರೂ ವಸ್ತ್ರಾಭರಣ ಇವೆಯೇ ಎಂದು ತನ್ನ ಕಠಿಣಚಿತ್ತ ಹೆಂಡತಿಯಲ್ಲಿ ಕೇಳಿ ಇಲ್ಲ ಎನಿಸಿಕೊಂಡನು. ನಂತರ ದಾರಿಯ ಆಹಾರವನ್ನಾದರೂ ಕೊಟ್ಟು ಕಳುಹಿಸೋಣವೆಂದು ಯೋಚಿಸಿ ಮದುವೆಗೆ ಮಾಡಿದ್ದ ಮಿಕ್ಕ ಹಿಟ್ಟನ್ನು ಬುತ್ತಿ ಕಟ್ಟಿ ಕೊಟ್ಟು ಕಳುಹಿಸಿದನು. ಕೌಂಡಿನ್ಯನು ಶೀಲೆಯನ್ನು ಕರೆದುಕೊಂಡು ಹೋಗುವ ಕಾಡಿನ ದಾರಿಯ ಮಧ್ಯೆ ಮಧ್ಯಾಹ್ನವಾದುದರಿಂದ ಮಧ್ಯಾಹ್ನದ ಆಹ್ನಿಕಗಳನ್ನು ಮಾಡುವುದಕ್ಕಾಗಿ ನದಿ ತೀರಕ್ಕೆ ಹೋದನು. ಆ ದಿನವು ಅನಂತ padmanabha ಚತುರ್ದಶಿಯಾದುದರಿಂದ ಅಲ್ಲಿ ಕೆಂಪು ಸೀರೆಗಳನ್ನು ಉಟ್ಟುಕೊಂಡು ಅನೇಕ ಮಂದಿ ಸ್ತ್ರೀಯರು ಅತಿಭಕ್ತಿಯಿಂದ ಅನಂತ padmanabha ಸ್ವಾಮಿಯ ಪೂಜೆಯನ್ನು ಮಾಡುತ್ತಿರಲಾಗಿ ಅವರನ್ನು ಶೀಲೆಯು ಕಂಡು ಚಕಿತಗೊಂಡಳು. ಎಲೈ ಸ್ತ್ರೀಯರುಗಳಿರ, ನೀವು ಮಾಡುತ್ತಿರುವ ಪೂಜೆ ಯಾವುದು? ಯಾವ ದೇವರನ್ನು ಪೂಜಿಸುತ್ತಿದ್ದೀರಿ? ನನಗೂ ಸ್ವಲ್ಪ ವಿವರಿಸಿ ಎಂದು ಕೇಳಿದಳು. ಆಗ ಅವರೆಲ್ಲರೂ ಇದು ಅನಂತ vrata, ಅನಂತ ಫಲಗಳನ್ನು ನೀಡುತ್ತೆ ಎಂದರು. ಶೀಲೆಯು ಆ ವ್ರತವನ್ನು ಮಾಡುವ ಬಗೆ ಹೇಗೆಂದು ಕೇಳಿದಳು. ಆಗ ಅವರು ಭಾದ್ರಪದ ಶುದ್ಧ chaturdashi ದಿನ ನದಿ ತೀರದಲ್ಲಿ ಅನಂತ padmanabha ಸ್ವಾಮಿಯನ್ನು ಪೂಜಿಸಿ ಅನಂತ vrathakathe ಯನ್ನು ಕೇಳಬೇಕು. ಇದರ ಕ್ರಮವೆಂದರೆ ನದಿಯಲ್ಲಿ ಸ್ನಾನ ಮಾಡಿ ಇಷ್ಟ ದೇವರಿಗೆ ನಮಸ್ಕರಿಸಿ ಶುದ್ಧ ವಸ್ತ್ರಗಳನ್ನು ಧರಿಸಿ ಪರಿಶುದ್ಧ ಸ್ಥಳದಲ್ಲಿ ಗೋಮಯದಿಂದ ಸಾರಿಸಿ ಅದರ ಮಧ್ಯಭಾಗದಲ್ಲಿ ಕರ್ಣಿಕಾಕಾರದ ಎಂಟು ದಳಗಳೊಡನೆ ಕೂಡಿಕೊಂಡು ತಾವರೆ ಪುಷ್ಪದ ರೀತಿಯಲ್ಲಿ ಮಂಡಲವನ್ನು ರಚಿಸಬೇಕು.
ಪಂಚವರ್ಣ ರಂಗವಲ್ಲಿಗಳಿಂದಲೂ ಬಿಳಿ ಅಕ್ಕಿ ಹಿಟ್ಟಿನಿಂದಲೂ ರಚಿಸಬೇಕು. ಅದರ ದಕ್ಷಿಣ ಪಾರ್ಶ್ವದಲ್ಲಿ ಉದಕ ಕಳಶವನ್ನಿಟ್ಟು ಆ ಕಳಶದಲ್ಲಿ ಸರ್ವವ್ಯಾಪಿಯಾದ ಶ್ರೀ ಅನಂತ padmanabha ಸ್ವಾಮಿಯನ್ನು ಆವಾಹಿಸಿ ಪೂಜೆಯನ್ನು ಮಾಡಬೇಕು. ಅನಂತ padmanabha ನನ್ನು ಕುರಿತು ಧ್ಯಾನವನ್ನು ಮಾಡಬೇಕು. ದಿವ್ಯವಾದ ಪುಷ್ಪಗಳಿಂದ ಧೂಪ ದೀಪಗಳಿಂದ ಪೂಜಿಸಿ ನೈವೇದ್ಯಗಳನ್ನಿಟ್ಟು ನಮಸ್ಕಾರ ಮಾಡಬೇಕು. ಹದಿನಾಲ್ಕು ಗಂಟುಗಳು ಹಾಕಲ್ಪಟ್ಟು ಕುಂಕುಮಗಳಿಂದ ನೆನೆಸಲ್ಪಟ್ಟ ಹೊಸ ದಾರವನ್ನು ಅನಂತ padmanabha ಸ್ವಾಮಿಯ ಎದುರಾಗಿ ಇಡಬೇಕು. ಐದು ಪಡಿ ಗೋಧಿ ಹಿಟ್ಟಿನಿಂದ ಇಪ್ಪತ್ತೆಂಟು ಅತಿರಸಗಳನ್ನು ಮಾಡಬೇಕು. ಮಾಡಿದ ಇಪ್ಪತ್ತೆಂಟು ಅತಿರಸಗಳಲ್ಲಿ ಅರ್ಧವನ್ನು ಬ್ರಾಹ್ಮಣರಿಗೆ ಉಪಾಯನ ದಾನ ಮಾಡಬೇಕು. ಮಿಕ್ಕ ಅರ್ಧ ಭಾಗವನ್ನು ತಾವು ಭಂಜಿಸಬೇಕು. ಪೂಜಾ ದ್ರವ್ಯಗಳೆಲ್ಲ ಹದಿನಾಲ್ಕು ಸಂಖ್ಯಾತವಾಗಿರಬೇಕು. ಈ ಪ್ರಕಾರ ಅನಂತ ವ್ರತವನ್ನಾಚರಿಸುತ್ತಾ ಪ್ರತಿ ಸಂವತ್ಸರದಲ್ಲಿಯೂ ಹೊಸ ದಾರವನ್ನು ಕಟ್ಟಿಕೊಳ್ಳಬೇಕು. ಹದಿಮೂರು ವರ್ಷಗಳಾಗುತ್ತಲೇ ಹದಿನಾಲ್ಕನೆಯ ವರ್ಷದಲ್ಲಿ ಉದ್ಯಾಪನೆಯನ್ನು ಮಾಡಿ ಪುನಃ ವ್ರತವನ್ನು ಆಚರಿಸಬೇಕು ಎಂದು ಹೇಳಿದರು. ಶೀಲೆಯು ಅವರ ಸಹಾಯದಿಂದಲೇ ಅನಂತನ ವ್ರತವನ್ನು ಆಚರಿಸಿ ದಾರವನ್ನು ಕಟ್ಟಿಕೊಂಡು ದಾರಿಯಲ್ಲಿ ಆಹಾರಕ್ಕಾಗಿ ತಂದಿದ್ದ ಹಿಟ್ಟನ್ನು ಬ್ರಾಹ್ಮಣರಿಗೆ ಕೊಟ್ಟು ಪತಿಗೆ ಸ್ವಲ್ಪ ಆಹಾರವನ್ನು ಕೊಟ್ಟು ಉಳಿದದ್ದು ತಾನು ತಿಂದು ತನ್ನ ಆಶ್ರಮಕ್ಕೆ ಗಂಡನೊಂದಿಗೆ ಹೋದಳು. ಆಶ್ರಮಕ್ಕೆ ಹೋದ ತಕ್ಷಣವೇ ಅನಂತ padmanabha ನ ಅನುಗ್ರಹದಿಂದ ಅನಂತವಾದ ಐಶ್ವರ್ಯ ಪ್ರಾಪ್ತಿಯಾಯಿತು. ಧನ ಧಾನ್ಯಗಳು ತುಂಬಿ ತುಳುಕಿದವು. ಅತಿಥಿ ಸತ್ಕಾರ ಮಾಡುತ್ತಾ ಗಂಡ ಹೆಂಡಿರು ಸಂತೋಷದಿಂದ ಬಾಳಿದರು. ಒಂದು ದಿನ ದುಷ್ಟ ಬುದ್ಧಿಯಿಂದ ಕೂಡಿದ ಕೌಂಡಿನ್ಯನು ಶೀಲೆಯ ಕೈಯಲ್ಲಿದ್ದ ದಾರವನ್ನು ನೋಡಿ, ಇದು ಯಾರನ್ನು ವಶಪಡಿಸಿಕೊಳ್ಳುವ ಸಲುವಾಗಿ ಕಟ್ಟಿಕೊಂಡಿರುವ ದಾರ ಎಂದು ಕುಟುಕಿಯಾಡಿದನು. ಇದು ಅನಂತನ ದಾರ ಎಂದು ಶೀಲೆಯು ಉತ್ತರಿಸಿದರೆ, ಓಹೋ, ಅನಂತನೆಂಬ ಒಬ್ಬನು ಇದ್ದಾನೆಯೇ ಎಂದು ಕೂಗಾಡಿ ದಾರವನ್ನು ಕಿತ್ತು ಉರಿಯುತ್ತಿರುವ ಬೆಂಕಿಯಲ್ಲಿ ಹಾಕಿಬಿಟ್ಟನು. ಶೀಲೆಯು ಓಡಿ ಹೋಗಿ ಆ ದಾರವನ್ನು ತಂದು ಹಾಲಿನಲ್ಲಿ ನೆನೆಸಿ ಇಟ್ಟಳು. ಕೌಂಡಿನ್ಯನ ಕರ್ಮದಿಂದ ಅವನ ಐಶ್ವರ್ಯವೆಲ್ಲವೂ ದಿನೇ ದಿನೇ ನಾಶವಾಗಿ ಹೋಯಿತು. ಅವರು ಸಾಕಿಕೊಂಡಿದ್ದ ಪಶುಗಳನ್ನು ಕಳ್ಳರು ಕದ್ದುಕೊಂಡು ಹೋದರು. ಬಂಧು ಜನರೊಂದಿಗೆ ಸದಾ ಕಲಹವೂ ಏರ್ಪಟ್ಟಿತು. ಆಗ ಕೌಂಡಿನ್ಯನು ಬೇಸತ್ತು ಕಾಡಿಗೆ ಹೋದನು. ಯಾವಾಗ ಅನಂತ ಸ್ವಾಮಿಯನ್ನು ನೋಡುವೆನೋ ಎಂದು ಸ್ವಾಮಿಯ ಧ್ಯಾನವನ್ನು ಮಾಡುತ್ತಾ ಅನ್ನ ನೀರುಗಳನ್ನು ತ್ಯಜಿಸಿದನು. ಇಂದ್ರಿಯಗಳನ್ನು ಜಯಿಸಿ ಬ್ರಹ್ಮಚರ್ಯ ವ್ರತವನ್ನಾಚರಿಸಿದನು. ಕಾಡಿನಲ್ಲಿ ಹಾದು ಹೋಗುತ್ತಾ ಹೂಗಳಿಂದಲೂ ಕಾಯಿಗಳಿಂದಲೂ ಹಣ್ಣುಗಳಿಂದಲೂ ಕೂಡಿಕೊಂಡಿರುವ ಒಂದು ಮಾವಿನ ಮರವನ್ನು ಕಂಡನು.
ಪಕ್ಷಿಗಳಾಗಲಿ ಹುಳುಗಳಾಗಲಿ ಆ ಮರದ ಮೇಲೆ ಸಂಚಾರ ಮಾಡದೇ ಇರುವುದನ್ನು ನೋಡಿದನು. ನಂತರ, ವೃಕ್ಷರಾಜನೇ, ನಮ್ಮ ಅನಂತನೆಂಬ ಹೆಸರುಳ್ಳ ದೇವರನ್ನು ನೋಡಿದೆಯಾ ಎಂದು ಕೇಳಿದನು. ಆಗ ಮರವು, ಯಾವ ಅನಂತ ಸ್ವಾಮಿಯನ್ನೂ ಕಾಣೆ ಎಂದಿತು. ಮುಂದೆ ಚಿಕ್ಕ ಕರುವಿನೊಡನೆ ಹಸಿರು ಹುಲ್ಲಿನ ಮಧ್ಯದಲ್ಲಿ ಒಂದು ಆಕಳನ್ನು ಕಂಡನು. ಅನಂತ ಸ್ವಾಮಿಯನ್ನು ಕಂಡೆಯಾ ಎಂದು ಕೇಳಿದನು. ಆಕಳು ಯಾವ ಅನಂತನನ್ನೂ ಕಾಣೆ ಎಂದಿತು. ಹಚ್ಚಗಿರುವ ಹುಲ್ಲಿನಲ್ಲಿ ನಿಂತಿದ್ದ ವೃಷಭನನ್ನು ಕಂಡು ಅದೇ ಪ್ರಶ್ನೆ ಕೇಳಿದನು. ಅದೂ ನಾನರಿಯೆ ಎಂದೇ ಹೇಳಿತು. ಮುಂದೆ ಮನೋಹರವಾದ ಎರಡು ಪುಷ್ಕರಣಿಯಲ್ಲಿ ತಾವರೆ, ನೈದಿಲೆ ಮೊದಲಾದವುಗಳನ್ನು ಕಂಡನು. ಅವು ಭ್ರಮರಗಳು, ಹಂಸಗಳು, ಚಕ್ರವಾಕಗಳು, ನೀರುಕೋಳಿಗಳು ಮೊದಲಾದ ಜೀವಿಗಳಿಂದ ಆವರಿಸಿಕೊಂಡಿದ್ದವು. ಆಗ ಕೌಂಡಿನ್ಯನು ಆ ಎರಡು ಸರೋವರಗಳನ್ನು ಕುರಿತು ಅನಂತ ಪದ್ಮನಾಭನನ್ನು ನೋಡಿದಿರಾ ಎಂದು ಕೇಳಿದನು. ಅವೂ ಕೂಡ ನಾವು ಕಾಣೆವು ಎಂದವು. ಮುಂದೆ ಒಂದು ಕತ್ತೆಯನ್ನು ಆನೆಯನ್ನು ಕಂಡು ಅದೇ ಪ್ರಶ್ನೆ ಕೇಳಿ ಅದೇ ಉತ್ತರವನ್ನು ಪಡೆದನು. ನಂತರ ಕೌಂಡಿನ್ಯನು ಆಯಾಸಗೊಂಡು ಒಂದೆಡೆ ಕೂತುಕೊಂಡನು. ಆಗ ಅಲ್ಲಿಗೆ ಅನಂತ ಪದ್ಮನಾಭನೇ ವೃದ್ಧ ಬ್ರಾಹ್ಮಣನ ವೇಷದಲ್ಲಿ ಬಂದು, ಬಾಯಿಲ್ಲಿ, ನಿನಗೆ ನಾನು ಅನಂತನನ್ನು ತೋರಿಸುತ್ತೇನೆ ಎಂದು ಕರೆದೊಯ್ದು ತೋರಿಸಿದನು. ಅಲ್ಲಿ ಶಂಖ ಚಕ್ರ ಗದಾ ಪದ್ಮಗಳಿಂದ ಕೂಡಿದ ಮಹಾಪ್ರಭುವನ್ನು ಕಂಡನು. ಕೌಂಡಿನ್ಯನಿಗೆ ರೋಮಾಂಚನವಾಗಿ ಬಿಟ್ಟಿತು. ಹೇ ವೈಕುಂಠವಾಸ ನಾರಾಯಣ ಗೋವಿಂದ ಪುಂಡರೀಕಾಕ್ಷ, ನನ್ನ ತಪ್ಪೆಲ್ಲವನ್ನೂ ಕ್ಷಮಿಸಿಬಿಡು. ಮಹಾಪಾಪಿ ನಾನು, ಪಾಪದ ದೆಸೆಯಿಂದಲೇ ಭೂಲೋಕದಲ್ಲಿ ಹುಟ್ಟಿರುವಂತಹವನು ನಾನು, ನನ್ನನ್ನು ಉದ್ಧರಿಸು ಎಂದು ಪ್ರಾರ್ಥಿಸಿಕೊಂಡನು. ಆಗ ಭಗವಂತನು ಕೌಂಡಿನ್ಯನಿಗೆ ಇಹದಲ್ಲಿ ಸಕಲ ಸಂಪತ್ತೂ ಪರದಲ್ಲಿ ಮೋಕ್ಷವೂ ಸಿಗಲಿ ಎಂದು ಅನುಗ್ರಹಿಸಿದನು. ಆಗ ಕೌಂಡಿನ್ಯನು, ಹೇ ಪರಮಾತ್ಮನೇ, ದಾರಿಯಲ್ಲಿ ನಾನು ಕಂಡ ಮಾವಿನ ಮರ, ಹಸು, ವೃಷಭ, ಕತ್ತೆ, ಆನೆ, ಮುದಿ ಬ್ರಾಹ್ಮಣ ಇವರೆಲ್ಲರೂ ಕಾರಣವಿಲ್ಲದೆ ನನಗೆ ಕಾಣಿಸಿಕೊಂಡಿಲ್ಲವೆಂದು ಭಾವಿಸುತ್ತೇನೆ. ಇವರ ಬಗೆಗೆ ವಿವರವಾಗಿ ನನಗೆ ತಿಳಿಸು ಎಂದು ಕೇಳಿಕೊಂಡನು. ಆಗ ಭಗವಂತನು, ಪೂರ್ವಕಾಲದಲ್ಲಿ ಒಬ್ಬ ಬ್ರಾಹ್ಮಣನು ಸಕಲ ಶಾಸ್ತ್ರ ಪ್ರವೀಣನಾಗಿದ್ದು ತನ್ನ ವಿದ್ಯೆಯನ್ನು ಯಾರಿಗೂ ತಿಳಿಸದೇ ಹೋದುದರಿಂದ ಅರಣ್ಯದಲ್ಲಿ ಯಾರಿಗೂ ಉಪಯೋಗವಿರದ ಮಾವಿನ ಮರವಾದನು.
ಪೂರ್ವದಲ್ಲಿ ಧನಿಕನಾಗಿದ್ದು ಪಾತ್ರವನ್ನರಿತು ದಾನ ಮಾಡದೇ ಹೋಗಿದ್ದರಿಂದ ಸುತ್ತಲೂ ಹುಲ್ಲಿದ್ದರೂ ಅದರ ನಡುವೆ ವಾಸ ಮಾಡುತ್ತಿದ್ದರೂ ತಿನ್ನದ ರೀತಿಯಲ್ಲಿ ಆಕಳಾಗಿ ಹುಟ್ಟಿದನು. ಪೂರ್ವದಲ್ಲಿ ಬಂಜರು ಭೂಮಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಈ ಜನ್ಮದಲ್ಲಿ ವೃಷಭನಾಗಿ ಹುಟ್ಟಿದನು. ಸರೋವರಗಳೆರಡೂ ಧರ್ಮ ಅಧರ್ಮ ಎನ್ನುವವು. ಪರನಿಂದೆಯನ್ನು ಮಾಡಿದವನು ಕತ್ತೆಯಾಗಿ ಹುಟ್ಟಿದ್ದಾನೆ. ಹಿರಿಯರ ಧರ್ಮಕ್ಕಾಗಿ ತೆಗೆದಿದ್ದ ಸ್ವತ್ತನ್ನು ಅಪಹರಿಸಿದವನೇ ಆನೆಯಾಗಿದ್ದಾನೆ. ಬ್ರಾಹ್ಮಣ ರೂಪಿನಲ್ಲಿ ಕಡೆಗೆ ಕಾಣಿಸಿಕೊಂಡವನು ನಾನು. ನಿನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ಕವೆಂದು ಭಾವಿಸುವೆ. ನೀನು ಹದಿನಾಲ್ಕು ವರ್ಷಗಳ ಅನಂತ ವ್ರತವನ್ನು ಮಾಡು. ನಿನಗೆ ಇಹಲೋಕದಲ್ಲಿ ಸಕಲ ಸುಖ ಸೌಖ್ಯಗಳೂ ಪರದಲ್ಲಿ ಮೋಕ್ಷವೂ ಸಿಗುವುದು ಎಂದು ಅಂತರ್ಧಾನನಾದನು. padmanabha ನ ಮಾತಿನಂತೆಯೇ ಕೌಂಡಿನ್ಯನು ಹದಿನಾಲ್ಕು ವರ್ಷಗಳ ವ್ರತವನ್ನು ಆಚರಿಸಿ ಇಹದಲ್ಲಿ ಸುಖವನ್ನೂ ಪರದಲ್ಲಿ ಮೋಕ್ಷವನ್ನೂ ಹೊಂದಿದನು. ಎಲೈ ಧರ್ಮರಾಯನೇ, ಆದಿಯಲ್ಲಿ ಅಗಸ್ತ್ಯನು ಈ ವ್ರತವನ್ನು ಮಾಡಿ ಮನುಷ್ಯಲೋಕದಲ್ಲಿ ಪ್ರಚಾರ ಮಾಡಿದನು. ಸಗರ, ಭರತ, ದಿಲೀಪ, ಹರಿಶ್ಚಂದ್ರ, ಜನಕ ಮೊದಲಾದವರೆಲ್ಲರೂ ಈ ವ್ರತದ ಪ್ರಭಾವದಿಂದಲೇ ರಾಜ್ಯಗಳನ್ನು ಸಂಪಾದಿಸಿ ಸ್ವರ್ಗಲೋಕವನ್ನು ಸೇರಿಕೊಂಡರು. ಈ ವ್ರತವನ್ನು ನೀನೂ ಆಚರಿಸಿ ಮೋಕ್ಷವನ್ನು ಸಂಪಾದಿಸು ಎಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದನು. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದ ಅನಂತ padmanabha ವ್ರತಕಥೆಯು ಸಮಾಪ್ತಿಯಾಯಿತು. ಭೂಲೋಕದಲ್ಲಿ ಯಾರು ಈ ಪವಿತ್ರ ವ್ರತವನ್ನು ಆಚರಿಸುತ್ತಾರೆಯೋ, ಈ vrathakathe ಯನ್ನು ಓದುತ್ತಾರೆಯೋ ಅಥವಾ ಕೇಳುತ್ತಾರೆಯೋ ಅವರೆಲ್ಲರೂ ಇಹದಲ್ಲಿ ಸಕಲ ಸುಖ ಸೌಖ್ಯಗಳನ್ನೂ ಅನುಭವಿಸಿ ಪರದಲ್ಲಿ ಮೋಕ್ಷವನ್ನು ಹೊಂದುವರು ಎಂದು ವ್ರತಕಥೆಯ ಫಲಭಾಗವು ಹೇಳುತ್ತದೆ.